ಮೇಡಮ್, ಮೂವಿ ನೋಡಿದಿಲ್ಲ, ಚೆನ್ನಾಗಿದೆ ಜಿ ಎಸ್ ಟಿ ಮೂವಿ ಹೆಂಗಿದೆ?
ತುಂಬ ಚೆನ್ನಾಗಿದೆ. ತುಂಬ ದಿನದ ಮೇಲೆ ಇಷ್ಟೊಂದು ನಕ್ಕಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ.
ಕನ್ನಡದ ಬಗ್ಗೆ ಮತ್ತು ಒಂದು ಮೆಸೇಜ್ ಕೊಟ್ಟಿದ್ದಾರೆ.
ಒಳ್ಳೆ ಮೆಸೇಜ್ ಇದೆ. ಎಲ್ಲರೂ ನೋಡೋವಂಥ ಸಿನಿಮಾ, ನೋಡ್ಬೋದು, ಚೆನ್ನಾಗಿದೆ.
ತುಂಬ ಧನ್ಯವಾದಗಳು. ಬಾ, ತಡಿ ತಡಿ ತಡಿ, ಇನ್ನು ಹಾಂ ಸ್ಟಾರ್ಟ್ ಮಾಡು. ಸರ್, ಮೂವಿ ಹೆಂಗಿದೆ?
ಸರ್, ಚೆನ್ನಾಗಿದೆ ಸರ್. ಸೆಕೆ ಫಸ್ಟ್ ಹಾಫು ಒಂಥರ ಏನೋ ಅನಿಸ್ತು, ಅದು ಸೆಕೆಂಡ್ ಹಾಫ್ ಮಾತ್ರ ತುಂಬ ಚೆನ್ನಾಗಿದೆ. ಒಳ್ಳೆ ಮೆಸೇಜ್ ಇದೆ. ದಯವಿಟ್ಟು ಕನ್ನಡ ಫಿಲಮ್ ನೋಡಿ, ಕನ್ನಡ ನಟರನ್ನ ಬೆಳೆಸಿ. ಫಿ ಮೂವಿ ಚೆನ್ನಾಗಿ, ಫಿಲಮ್ ಚೆನ್ನಾಗಿದೆ. ಇದ್ರಲ್ಲಿ ಏನು ಮೆಸೇಜಪ್ಪ ಅಂದ್ರೆ, ಕೆಟ್ಟದ ನಮ್ಮ ಕೈಲಿ ಆದರೆ ಒಳ್ಳೇದು ಮಾಡಬೇಕು, ಆಗಿಲ್ಲ ಅಂದರೆ ಕೆಟ್ಟದಂತೂ ಮಾಡೋಕ್ಕೆ ಹೋಗ್ಬಾರ್ದು. ಆ ಥರ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಫಿಲಮು ಸರ್, ಚೆನ್ನಾಗಿದೆ.
ಆಮೇಲೆ ಕನ್ನಡದ ಬಗ್ಗೆ ಒಂದು ಒಳ್ಳೆ ಮೆಸೇಜ್ ಇದೆ.
ಕನ್ನಡದ ಬಗ್ಗೆ ಒಳ್ಳೆ ಮೆಸೇಜ್ ಇದೆ ಸರ್. ಇಂಟ್ರ್ಗೂ ಮುಂಚೆ, ಇದು ಲಾಸ್ಟ್ಗೂ ಮುಂಚೆನೇ ಸ್ವಲ್ಪ ಕನ್ನಡದ ಬಗ್ಗೆ ಇದೆ. ಕನ್ನಡನ ಬೆಳೆಸಿ. ನಾವು ಕನ್ನಡದವರು, ಫಸ್ಟು ನಾವು ಕನ್ನಡದಲ್ಲಿ ಮಾತಾಡಬೇಕು. ಹಿಂದಿಯವರೇ ಆಗ್ಬೋದು, ತಮಿಳವರೇ ಆಗ್ಬೋದು, ತೆಲುಗವರೇ ಆಗಿರ್ಬೇಕು, ಯಾರೇ ಆದ್ರೂ ನಾವು ಅವ್ರನ್ನ ಮಾತಾಡ್ಸೋಕ್ಕೂ ಮುಂಚೆ ನಮ್ಮ ಕನ್ನಡದಲ್ಲಿ ನಾವು ಮಾತಾಡಿಸ್ಬೇಕು ಸರ್. ಆ ಮೆಸೇಜ್ ಚೆನ್ನಾಗಿ ಕೊಟ್ಟಿದ್ದಾರೆ. ಎಲ್ಲೇ ಹೋದರೂ ನಮ್ಮ ಕನ್ನಡ ಅವ್ರಿಗೆ ಹೇಳೋದು ಒಂದೇ. ನಮ್ಮ ಕನ್ನಡಿಗರು ಬೆಂಗಳೂರಲ್ಲಿ, ಅದು ಹೆಚ್ಚು ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಏನಾಗ್ತಿದೆ ಅಂದರೆ, ಹಿಂದಿಯವ್ನು ಇದ್ದರೆ ಪಾನಿಪುರಿ ಮಾತ್ರ ಬಾಯ್ ಪಾನಿ ಹಾಕಿ ಅಂತೀವಿ. ಅದು ಮಾಡೋದು ತಪ್ಪು ನಮ್ಮ ಕನ್ನಡದವರು. ಕೇಳಿ, ನೀರು ಅಂತ ಕೇಳಿ, ಪಾ ಇದಾಗ ಪಾನಿಪುರಿ ಕೊಡಿ ಅಂತ ಕನ್ನಡದಲ್ಲಿ ಕೇಳಿ. ಆವಾಗ ಆ ಹಿಂದಿಯವರು ಕನ್ನಡ ಮಾತಾಡ್ತಾರೆ. ತಮಿಳವ್ರನ್ನ ನಾವು ತಮಿಳವ್ರನ್ನ ಮಾತಾಡ್ಸ್ತೀವಿ, என்னண்ணா ಸಾப்பிடுங்க ಅದೆಲ್ಲ ಅದು ಬಿಟ್ಬಿಡಿ. ಏನಣ್ಣ ಊಟ ಮಾಡಿದ್ರೆ ಚೆನ್ನಾಗಿದ್ದಾರೆ, ಏನು ಸಮಾಚಾರ ಅಂತ ಆ ಥರ ಮಾತಾಡಿ. ಅವರು ಕನ್ನಡ ಕಲಿತಾರೆ, ಕನ್ನಡ ಮಾತಾಡ್ತಾರೆ. ಅದು ಬಿಟ್ಟು ನಾವು ಕನ್ನಡದವ್ರು ಏನು ಮಾಡ್ತಾಯಿದ್ದೀವಿ ಅಂದರೆ, ನಮ್ಮ ಪ್ಲಸ್ ಪಾಯಿಂಟೇ ಮೈನಸ್ ಪಾಯಿಂಟು ನಮ್ಮದು ಅದು, ನಮ್ಮ ಕನ್ನಡದವ್ರದ್ದು. ಏನಪ್ಪ ಅಂದ್ರೆ, ಯಾರೇ ತಮಿಳು, ತೆಲುಗು, ಹಿಂದಿಯವ್ರು ಬಂದ್ರೂ ಅವ್ರವ್ರ ಭಾಷೆಯಲ್ಲಿ ನಾವು ಮಾತಾಡ್ತೀವಿ. ದಯವಿಟ್ಟು ಆ ತಪ್ಪು ಕೆಲಸ ಮಾಡಬೇಡಿ. ನಮ್ಮ ಕನ್ನಡದವ್ರು ಕೇಳ್ಕೊಳ್ಳೋದು ಒಂದೇ, ಎಲ್ಲರೂ ಯಾರೇ ಬರಲಿ ನಮ್ಮ ಕರ್ನಾಟಕಕ್ಕೆ, ಬೆಂಗಳೂರಿಗೆ, ಆದಷ್ಟು ಕನ್ನಡದಲ್ಲಿ ಮಾತಾಡಿ, ಕನ್ನಡವನ್ನು ಬೆಳೆಸಿ, ಕನ್ನಡವನ್ನು ಉಳಿಸಿ. ಜೈ ಕರ್ನಾಟಕ ಮತ್ತು ಜೈ ಶಂಕರ್ನಾಗ್ ಸರ್.
ಧನ್ಯವಾದ.